ನಮಸ್ಕಾರ ಫ್ರೆಂಡ್ಸ್, sakalika ಚಾನಲ್ಗೆ ಸ್ವಾಗತ. ಇವತ್ತು ನಾವು Canvaದಲ್ಲಿ ಹೇಗೆ ರೋಲಿಂಗ್ ಟೆಕ್ಸ್ಟನ್ನು ಮಾಡಬಹುದು ಅಂತ ನೋಡೋಣ. ಈ ರೋಲಿಂಗ್ ಟೆಕ್ಸ್ಟ್ ಯಾಕೆ ಬೇಕಾಗ್ತದೆ ಅಂದರೆ, ಸ್ಟೋರಿ ಹೇಳೋದಾದರೆ, ಕತೆ ಹೇಳೋದಾದರೆ ಎಲ್ಲ ಬೇಕಾಗ್ತದೆ. ಅಂಥ ವಿಡಿಯೋ ಮಾಡೋವರಿಗೆ ಇದು ತುಂಬ ಉಪಯುಕ್ತವಾಗಿದೆ. ಆದರೆ Canvaದಲ್ಲಿ ಮಾಡೋದು ತುಂಬ ಈಸಿಯಾಗಿದೆ ಮತ್ತು ಇದು ಅಟ್ರಾಕ್ಷನ್ ಕೂಡ ಆಗ್ತದೆ. ಕೈನ್ ಮಾಸ್ಟರಲ್ಲೆಲ್ಲ ಮಾಡ್ಬೋದು, ಆದರೆ Canvaದಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು. ಅದು ಹೇಗಂತ ನೋಡೋಣ. ಮಾಹಿತಿ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ Canva application open ಮಾಡಿ. ಓಪನ್ ಮಾಡಿದ ನಂತರ ನಿಮಗೆ ಬೇಕಾದ ಟೆಂಪ್ಲೇಟ್ಸ್ ಅಥವಾ ಬ್ಯಾಕ್ಗ್ರೌಂಡ್ ಅನ್ನು ಸೆಲೆಕ್ಟ್ ಮಾಡಿ. ಅಲ್ಲಿ ಪೇಯ್ಡ್ ವರ್ಷನೂ ಇದೆ, ಫ್ರೀ ವರ್ಷನೂ ಇದೆ. ನಾನು ಫ್ರೀ ವರ್ಷನಲ್ಲಿ ತಗೊಳ್ತಿದ್ದೇನೆ. ಫ್ರೀ ವರ್ಷನಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇದು ಮಾಡಿ. ನಾನು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಕೊಳ್ತಿದ್ದೇನೆ. ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ. ಇದು ಸಿಂಪಲ್ ಮೆಥಡ್, ಯಾವ್ದು ಬೇಕಾದರೂ ಚೇಂಜ್ ಮಾಡೋದು. ನನಗೆ ಇದು ಚೇಂಜ್ ಮಾಡ್ಕೊಳ್ಳಿ, ಆದರೆ ಇದು ಅಷ್ಟೊಂದು ಇದಾಗೋದಿಲ್ಲ, ನಾನು ಬೇರೆ ಚೇಂಜ್ ಮಾಡ್ಕೊಳ್ತೇನೆ. ಚೇಂಜ್ ಮಾಡ್ಕೊಂಡ ನಂತರ, ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಕೊಂಡ ನಂತರ ಟೈಮಿಂಗ್ ಸೆಟ್ ಮಾಡ್ಕೊಳ್ಳಿ. ಟೈಮಿಂಗ್ ಝೂಮ್ ಮಾಡಿ ತೋರಿಸ್ತೇನೆ ನೋಡಿ. ಟೈಮಿಂಗ್ ಇಲ್ಲಿ ನೀವು ಐದು ಸೆಕೆಂಡ್ ಇರ್ತದೆ, ನೀವು ಐದು ನಿಮಿಷ ಕೂಡ ಇರ್ತದೆ. ಎಷ್ಟು ನಿಮಿಷ ಬೇಕಂತ ನೀವು ಯೋಚನೆ ಮಾಡಿ ನಿಮ್ಗೆ ಬೇಕಾದಷ್ಟು ನಿಮಿಷನ ಸೆಟ್ ಮಾಡಿಕೊಳ್ಳಿ. ನಿಮಿಷನ ಎಷ್ಟು ನಿಮಿಷದ ವೀಡಿಯೋ ಮಾಡ್ತೀರಿ ಅಂತ. ಮತ್ತು ಈಚೆ ಬಂದು ಟಿ ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡಿ, ಟೆಕ್ಸ್ಟ್ ಆ್ಯಡ್ ಟೆಕ್ಸ್ಟ್ ಮಾಡಿ. ಆ್ಯಡ್ ಟೆಕ್ಸ್ಟ್ ಆದ ನಂತರ, ಟೆಕ್ಸ್ಟ್ ಆ್ಯಡ್ ಆದ ನಂತರ ನಿಮ್ಮ ಸ್ಟೋರಿ ಅದರಲ್ಲೇ ಬೇಕಾದರೆ ಟೈಪ್ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ಒಂದು ಸ್ಟೋರಿನ ವರ್ಡ್ ಪ್ಯಾಡಲ್ಲಿ, ಮೈಕ್ರೋಸಾಫ್ಟ್ ವರ್ಡಲ್ಲಿ ಮಾಡ್ಕೊಂಡಿದ್ದೇನೆ. ಅದನ್ನು ಓಪನ್ ಮಾಡಿ ಅದನ್ನು ಕಾಪಿ ಪೇಸ್ಟ್ ಮಾಡ್ಕೊಳ್ತೇನೆ ಸ್ಟೋರಿ. ನೀವು ಬೇಕಾದರೆ ಅದರಲ್ಲೇ ಟೈಪ್ ಮಾಡ್ಕೊಳ್ಬೋದು, ಸ್ಟೋರಿನ ಬರಿಬೋದು, ಅಥವಾ ಹೀಗೆ ಬೇಕಾದರೂ ಸ್ಟೋರಿ ಬರೆದು ಕಟ್ ಪೇಸ್ಟ್ ಮಾಡ್ಬೋದು. ನಾನು ಯಾವುದೇ ಥರ ಕಟ್ ಪೇಸ್ಟ್ ಮಾಡ್ತೇನೆ. ಪೇಸ್ಟ್ ಮಾಡಿದ ನಂತರ ಈ ಸ್ಕ್ರೀನಿಗೆ, ಬ್ಯಾಕ್ಗ್ರೌಂಡ್ ಸ್ಕ್ರೀನಿಗೆ ಅಡ್ಜಸ್ಟ್ ಆಗಿ ನಿಮ್ಮ ಸ್ಟೋರಿಯನ್ನು ಸೆಟ್ ಮಾಡಿಕೊಳ್ಳಿ. ಹೀಗೆ ಕರ್ಸರನ್ನು ಡ್ರ್ಯಾಗ್ ಮಾಡಿದಾಗ ಅದು ನಿಮ್ಗೆ ಯಾವ ಸೈಜಲ್ಲಿ ಬೇಕು, ಇನ್ನೂ ಸಣ್ಣದು ಬೇಕಾದರೂ ಮಾಡ್ಬೋದು, ದೊಡ್ಡದು ಬೇಕಾದರೂ ಮಾಡ್ಬೋದು. ನಿಮ್ಮದು ರೈಟ್ ಅಥವಾ ಲೆಫ್ಟ್ ಸೈಡಲ್ಲಿ ಸ್ಕ್ರೀನ್ ಬ್ಲ್ಯಾಂಕ್ ಇದ್ದರೆ ನಿಮ್ಮದು ವೀಡಿಯೋ ಸಹ ಬೇರೆ ವೀಡಿಯೋ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನೀಗ ಈ ಥರ ಅಡ್ಜಸ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಪೊಸಿಷನ್ ಅಂತ ಇದೆ, ನಿಮಗೆ ಯಾವ ಸೈಡ್ ಬೇಕೋ ಆ ಸೈಡ್ ಮಾಡ್ಕೊಳ್ಬೋದು. ಈ ಪೊಸಿಷನಿಗೆ ಹೋಗಿ ಪೊಸಿಷನ್ ಹೋಗಿ ನಾನು ಸೆಂಟ್ರ್ ಮಾಡ್ಕೊಳ್ತೇನೆ. ಸೆಂಟ್ರ್ ಇಲ್ಲಿ ನೋಡಿ, ಸೆಂಟ್ರ್ ಚಾಯ್ಸ್ ಮಾಡಿ. ಈಚೆ ಕಡೆ ಲೆಫ್ಟ್ ಸೈಡೆಲ್ಲ ಆಪ್ಷನ್ಸ್ ಇರ್ತದೆ. ಸೆಂಟ್ರ್ ಸೆಂಟ್ರ್ ಆಗಿದೆ. ನಂತರ ನಿಮಗೆ ಸ್ಕ್ರೀನ್ ರೇಷಿಯೋ ನಿಮಗೆ ಸಿಗ್ತದೆ, ಯಾವ ರೀತಿ ಬೇಕಾದರೂ ನೋಡ್ಕೊಳ್ಬೋದು. ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಈ ಥರ ಬರ್ತದೆ. ಮತ್ತು ಇದಾದ ನಂತರ ನೀವು ಸರಿಯಾಗಿ ಇದು ಮಾಡ್ಕೊಳ್ಬೋದು, ಝೂಮ್ ಮಾಡ್ಕೊಳ್ಬೋದು. ಇವಾಗ ಎನಿಮೇಷನ್ ಅಂತ ಇದೆ, ಎನಿಮೇಷನ್ ಕ್ಲಿಕ್ ಮಾಡಿದ್ದೇನೆ. ಎನಿಮೇಷನಲ್ಲಿ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ನಂತರ press and hold shift key ಮಾಡಿಕೊಳ್ಳಿ. ಈ ಸ್ಟೋರಿಯನ್ನು ಏನು ಮಾಡಿದ್ದೀರಿ ಅದನ್ನು ಡ್ರ್ಯಾಗ್ ಮಾಡಿ, ನಿಧಾನ ಡ್ರ್ಯಾಗ್ ಮಾಡಿ ಮೇಲ್ಗಡೆ ಈ ರೀತಿ ಡ್ರ್ಯಾಗ್ ಮಾಡಿ. ಡ್ರ್ಯಾಗ್ ಮಾಡಿದ ನಂತರ ಅದು ಸ್ಟೀಡಿ ಆಗಿದೆ ಅಂತ ನೋಡ್ಕೊಳ್ಳಿ. ಸ್ಟೀಡಿ ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ಅದು ಸ್ಪೀಡನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಆಪ್ಷನ್ ಇದೆ ನೋಡಿ. ಸ್ಪೀಡ್ ಇದನ್ನು ಜಾಸ್ತಿ ಮಾಡಿದರೆ ಸ್ಪೀಡ್ ಆಗ್ತದೆ, ಕಡಿಮೆ ಮಾಡಿದರೆ ಸ್ಪೀಡ್ ಕಡಿಮೆ ಆಗ್ತದೆ. ಸ್ಪೀಡ್ ಅಡ್ಜಸ್ಟ್ಮೆಂಟ್ ಈ ರೀತಿ ನಿಮ್ಗೆ ಎಷ್ಟು ಸ್ಪೀಡಲ್ಲಿ ಹೇಳ್ತೀರೋ ಅಥವಾ ನೀವು ಯಾವ ರೀತಿ ಇದು ಮಾಡ್ತೀರೋ ಆ ಥರ ಸ್ಪೀಡ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒರಿಜಿನಲ್ ಅಂತ ಇದೆ, ಒರಿಜಿನಲ್ ಅಂತ ಹೇಳಿ ನೀವು ಯಾವ ರೀತಿ ಡ್ರ್ಯಾಗ್ ಮಾಡಿರಿ ಲೆಫ್ಟ್ ರೈಟೆಲ್ಲ ಹೋಗ್ತದೆ. ಸ್ಟೀಡಿ ಅಂತ ಇದ್ದರೆ ಸ್ಟ್ರೈಟಾಗಿ ಮೇಲ್ಗಡೆ ಹೋಗ್ತದೆ. ಅದನ್ನೇ ಓಕೆ ಮಾಡಿ ಯಾವುದು ನಿಮ್ಮದು ಯಾವ್ದು ಬೇಕಂತ ಚಾಯ್ಸ್ ಮಾಡಿ. ನಾನಿಲ್ಲಿ ಸ್ಟೀಡಿ ಚಾಯ್ಸ್ ಮಾಡಿದ್ದೇನೆ. ಒಂದು ವೇಳೆ ಸ್ಪೀಡ್ ಆದರೆ ನಿಮ್ಮದು ಟೈಮನ್ನು ಜಾಸ್ತಿ ಮಾಡಿಕೊಳ್ಳಿ, ಅದು ಸ್ಲೋ ಆಗಿ ಮೇಲ್ಗಡೆ ಹೋಗ್ತದೆ. ಟೈಮ್ ಅಡ್ಜಸ್ಟ್ ಮಾಡಿಕೊಳ್ಳಿ, ಎಷ್ಟು ನಿಮಿಷ ಅಂತ. ಟೈಮ್ ಅಡ್ಜಸ್ಟ್ ಮಾಡಿದ ನಂತರ ಈ ರೀತಿ ಇದು ಸ್ವಲ್ಪ ಸ್ಪೀಡ್ ಅಂತ ಕಾಣ್ತದೆ. ಸೊ ನಾನು ಇನ್ನೂ ಸಹ ಸ್ವಲ್ಪ ಸ್ಲೋ ಆಗಿ ಇದಾಗಬೇಕು, ಅದಕ್ಕೆ ಸ್ಲೋ ಆಗಿ ಅಡ್ಜಸ್ಟ್ ಮಾಡ್ತಿದ್ದೇನೆ ನೋಡಿ. ಟೈಮ್ ಎಕ್ಸ್ಪಾಂಡ್ ಮಾಡಿ, ಆವಾಗ ಸ್ಲೋ ಆಗಿ ಬರ್ತದೆ. ಇದರಲ್ಲಿ ಕ್ಯಾನ್ವಾದಲ್ಲಿ ಎರಡು ಸಾವಿರ ವರ್ಡ್ಸ್ ಮಾತ್ರ ನಿಮಗೆ ಫ್ರೀಯಾಗಿ ಸಿಗ್ತದೆ. ಎರಡು ಸಾವಿರ ಶಬ್ದಗಳಿರುವಂಥ ಸ್ಟೋರಿಯಲ್ಲಿ ಇದನ್ನು ನೀವು ಮಾಡ್ಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಸ್ಟೋರಿ ಮಾಡಬೇಕಂದ್ರೆ ಪೇಯ್ಡ್ ವರ್ಷನ್ ಕೊಡಬೇಕಾಗ್ತದೆ, ತಗೊಳ್ಬೇಕಾಗ್ತದೆ. ನೋಡಿ, ಈ ಥರ ಮಾಡ್ಕೊಳ್ಬೋದು. ಇನ್ನು ನೀವು ಎಕ್ಸ್ಪಾಂಡ್ ಮಾಡಿದರೆ ಇನ್ನೂ ಸ್ಲೋ ಆಗಿ, ಅದು ಸ್ಪೀಡ್ ಅಂತ ಕಾಣ್ತಾ ಇದ್ದರೆ ನೀವು ಇನ್ನೂ ಎಕ್ಸ್ಪಾಂಡ್ ಮಾಡಿ ಇದನ್ನು ನಿಮಿಷಗಳನ್ನು ಜಾಸ್ತಿ ಮಾಡಿಕೊಳ್ಳಿ. ಆವಾಗ ನಿಮ್ಗೆ ಬೇಕಾದ ಸ್ಪೀಡಲ್ಲಿ ಅದು ಅಡ್ಜಸ್ಟ್ ಆಗಿ ಬರ್ತದೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆಗ್ತದೆ. ಇದು ಸ್ಟೋರಿ ಟೆಲ್ಲಿಂಗ್ಗೆ ತುಂಬ ಉತ್ತಮ ಉಪಯುಕ್ತವಾಗಿದೆ. Thank you, ಧನ್ಯವಾದಗಳು.